IPL 2025 ಅಲ್ಲಿ ಇವತ್ತಿನ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. First update straight away, Mumbai Indians versus Punjab Kings. ಈ ಒಂದು ಕ್ವಾಲಿಫೈಯರ್ 2 ಮ್ಯಾಚ್ ಅಲ್ಲಿ ಪಂಜಾಬ್ ಕಿಂಗ್ಸ್ ನಲ್ಲಿ ಸ್ಟಾರ್ ಪ್ಲೇಯರ್ ವಾಪಸ್ ಬರ್ತಾ ಇದ್ದಾರೆ. ಯಾರಪ್ಪ ಅಂದ್ರೆ ನನ್ ಅದರ್ ದನ್ ಯುಜುವೇಂದ್ರ ಚಹಲ್. ಲಾಸ್ಟ್ ಕ್ವಾಲಿಫೈಯರ್ 1 ಮ್ಯಾಚ್ ಅಲ್ಲಿ ಮಿಸ್ ಆಗಿದ್ರು ಇಂಜುರಿ ಸಮಸ್ಯೆಯಿಂದ. ಈಗ ಆಲ್ ಸೆಟ್. ಈ ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ ಯುಜುವೇಂದ್ರ ಚಹಲ್ ವಾಪಸ್ ಬರ್ತಾ ಇದ್ದಾರೆ. ಇದು ಮಾತ್ರ ಮುಂಬೈ ಇಂಡಿಯನ್ಸ್ ಟೀಮ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಆದ್ರೆ ಪಂಜಾಬ್ ಕಿಂಗ್ಸ್ ಟೀಮ್ಗೆ ಬಿಗ್ಗೆಸ್ಟ್ ಬೂಸ್ಟ್ ಗುರು. ನೋಡಬೇಕು ಯಾವ ಟೀಮ್ ಇವತ್ತಿನ ಮ್ಯಾಚ್ ಅಲ್ಲಿ ವಿನ್ ಆಗಿ RCB ಜೊತೆ ಫೈನಲ್ ಗೆ ಎಂಟ್ರಿ ಕೊಡ್ತಾರೆ ಅಂತೇಳಿ. ಸೊ ನೀವೇನಂತೀರ, ಮುಂಬೈಯ ಅಥವಾ ಪಂಜಾಬ್ ಕಿಂಗ್ಸ್? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ CSK team ಇಂದ. ವಾವ್, ಎಂತ ಅಪ್ಡೇಟ್ ಗುರು ಇದು! Dewald Brevis actually CSK team ಅಲ್ಲಿ ಈ ವರ್ಷ ಆಡ್ತಾ ಇರ್ಲಿಲ್ಲ. ಆದ್ರೆ ಒಂದು ಬಿಗ್ ಟೀಮ್ ಮಾಡಿದ ತಪ್ಪಿಗೆ ಈಗ dewald Brevis CSK ದಲ್ಲಿ ಆಡ್ತಾ ಇದ್ದಾರೆ. CSK ದಲ್ಲಿ ದಂಡ ಯಾತ್ರ ಮಾಡಿದ್ದಾರೆ. ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ಡೆವಾಲ್ಡ್ ಬ್ರೇವಿಸ್ಗೆ ಅಂದ್ರೆ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾನೇಜ್ಮೆಂಟ್ ಡೆವಾಲ್ಡ್ ಬ್ರೇವಿಸ್ಗೆ ಅಪ್ರೋಚ್ ಮಾಡಿದ್ರು ಅಲ್ಲಿ ಹರಿ ಬ್ರೂಕ್ ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ಗೆ. ಆದ್ರೆ ಇಲ್ಲಿ dewald Brevis ಒಂದೇ ಒಂದು ಮಾತು ಹೇಳಿದ್ರಂತೆ, ನನ್ಗೆ ಟೀಮ್ ಅಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಕೊಡ್ಲೇಬೇಕು, ಹಾಗಾದ್ರೆ ಮಾತ್ರ ನಾನು ಬರ್ತೀನಿ ಅಂತ ಹೇಳಿದ್ರಂತೆ. ಆದ್ರೆ DC management, ನೋಡು ಗುರು, ನಿಮ್ನ ಪ್ಲೇಯಿಂಗ್ 11 ಅಲ್ಲಿ ಆಡಿಸ್ತಾರ ಅಥವಾ ಇಲ್ಲ ಅಂತೇಳಿ ನಾನು ಗ್ಯಾರಂಟಿ ಕೊಡೋಕೆ ಆಗಲ್ಲ ಅಂತೇಳಿ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ರಂತೆ. ಅವಾಗ dewald Brevis ಈ ಆಫರ್ ನ ರಿಜೆಕ್ಟ್ ಮಾಡಿದರೆ. ಯಾಕೆಂದ್ರೆ ಡೆವಾಲ್ಡ್ ಬ್ರೇವಿಸ್ಗೆ ಅವರ ಆ ಒಂದು ಟ್ಯಾಲೆಂಟ್ ನ ಶೋಕೇಸ್ ಮಾಡಲೇಬೇಕಾಗಿತ್ತು ಮತ್ತು ಅವರ ಅಬಿಲಿಟಿನ ತೋರಿಸಲೇಬೇಕಾಗಿತ್ತು. ಆದ್ರೆ DC bench ಅಲ್ಲಿ ಕೂಡಿಸಿದ್ರೆ ಏನ್ ಮಾಡ್ಬೇಕಂತೇಳಿ ಈ ಆಫರ್ ನ ರಿಜೆಕ್ಟ್ ಮಾಡಿದರೆ. Dewald Brevis SA20 league ಅಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಅದೇ ತರ ಪರ್ಫಾರ್ಮೆನ್ಸ್ ನ ಕೊಡ್ಲೇಬೇಕಂತೇಳಿ ಕಾಯ್ತಾ ಇದ್ರು. ಆದ್ರೆ DC management guarantee ಕೊಟ್ಟಿಲ್ಲ ಅಂತೇಳಿ ಈ ಆಫರ್ ನ ರಿಜೆಕ್ಟ್ ಮಾಡಿದ್ರು. ಆದ್ರೆ CSK management ಕೆಲವು ದಿನ ಆದ್ಮೇಲೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಗಾಗಿ dewald Brevis ನ ಅಪ್ರೋಚ್ ಮಾಡಿದ್ರು. ಅಗೇನು dewald Brevis same dialogue, ನೋಡಿ ಗುರು, ನನ್ಗೆ 11 ಅಲ್ಲಿ ಚಾನ್ಸ್ ಕೊಡ್ಲೇಬೇಕು, ಹಾಗಾದ್ರೆ ಮಾತ್ರ ಬರ್ತಂತ ಹೇಳಿದ್ರಂತೆ. ಆದ್ರೆ CSK management ಡನ್ನು, ಡೆಫಿನೆಟ್ ಆಗಿ ನಿಮ್ಮನ್ನ ಪ್ಲೇಯಿಂಗ್ 11 ಅಲ್ಲಿ ಆಡ್ಸೇ ಆಡ್ಸ್ ಅಂತೇಳಿ ಗ್ಯಾರಂಟಿ ಕೊಟ್ರಂದ್ರೆ, ಆ ಒಂದು ರೀಸನ್ ಮೇಲೆ dewald Brevis CSK ಗೆ ಎಂಟ್ರಿ ಕೊಟ್ಟರು. CSK ದಲ್ಲಿ ವಿಧ್ವಂಸ ಸೃಷ್ಟಿ ಮಾಡಿದರೆ. ಈಗ ಪ್ರತಿಯೊಬ್ಬ CSK fans DC management ಗೆ thank you ಅಂತ ಹೇಳಲೇಬೇಕು. ಯಾಕೆಂದ್ರೆ ಡೈಮಂಡ್ ಅಂತ ಪ್ಲೇಯರ್ ನ CSK ಕೊಟ್ಟಿದ್ದಾರೆ ಗುರು. ಇಲ್ಲಿ DC management IPL start ಆದಾಗ ವಿರಾಟ್ ಕೊಹ್ಲಿಗೆ ಪಿಕ್ ಮಾಡುವಂತಹ ಚಾನ್ಸ್ ಇತ್ತು. ಆದ್ರೆ ಡಿಸಿ ವಿರಾಟ್ಗೆ ಬಿಟ್ಟು ದೊಡ್ಡ ತಪ್ಪು ಮಾಡಿದ್ರು. ಅಗೇನ್ ಈಗ ಡೆವಾಲ್ಡ್ ಬ್ರೇವಿಸ್ಗೆ ಪಿಕ್ ಮಾಡುವಂತಹ ಚಾನ್ಸ್ ಇತ್ತು. ಅಗೇನು ಡೆವಾಲ್ಡ್ ಬ್ರೇವಿಸ್ಗೆ ಬಿಟ್ಟಿದ್ದಾರೆ. ನೋಡಬೇಕು ಡೆವಾಲ್ಡ್ ಬ್ರೇವಿಸ್ ಯಾವ ರೀತಿ ಮುಂದೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಸೊ ಐಪಿಎಲ್ ಫ್ಯಾನ್ಸ್, ನೀವೇನಂತೀರಾ? ಡಿಸಿ ಡೆವಾಲ್ಡ್ ಬ್ರೇವಿಸ್ಗೆ ಬಿಟ್ಟು ದೊಡ್ಡ ತಪ್ಪು ಮಾಡಿದ್ರಾ ಅಥವಾ ಇಲ್ಲ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ rcb team ಇಂದ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ rcb ಬಗ್ಗೆ ಮತ್ತು ಪ್ರತಿಯೊಂದು ಐಪಿಎಲ್ ಟೀಮ್ ಬಗ್ಗೆ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ rcb ಇಂದ ಏನಪ್ಪಾ ಅಪ್ಡೇಟ್ ಅಂತ ಕೇಳಿದ್ರೆ, tim david, RCBಯ ಫಿನಿಶರ್, ಲಾಸ್ಟ್ ಫ್ಯೂ ಮ್ಯಾಚ್ ಅಲ್ಲಿ tim david playing 11 ಅಲ್ಲಿ ಆಡಲ್ಲ. ಹಾಗಾದ್ರೆ RCBಯ ಫೈನಲ್ ಮ್ಯಾಚ್ ಅಲ್ಲಿ tim david ಆಡ್ತಾರ ಅಥವಾ ಇಲ್ಲ ಅಂತೇಳಿ ಸಾಕಷ್ಟು rcb fans question ಮೇಲೆ ಕ್ವಶನ್ ಕೇಳ್ತೇ ಕೇಳಿದು. ಈಗ ನಿಮ್ಗೋಸ್ಕರ tim david ಬಗ್ಗೆ ಅಪ್ಡೇಟ್ ನ ತಂದಿದ್ದೀನಿ. ಏನಪ್ಪಾ ಅಂದ್ರೆ, Tim David all set fit ಮತ್ತು ನೆಕ್ಸ್ಟ್ RCBಯ ಫೈನಲ್ ಮ್ಯಾಚ್ ಅಲ್ಲಿ ಆಡ್ತಾ ಇದ್ದಾರೆ. ಇದು ನನ್ಗೆ ಬಂದಂತಹ ಬಿಗ್ಗೆಸ್ಟ್ ಅಪ್ಡೇಟ್. tim David RCBಯ ಲೀಗ್ ಮ್ಯಾಚ್ ಅಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟು ಈಗ RCBಯ ಫೈನಲ್ ಮ್ಯಾಚ್ ಆಡಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಟಿಮ್ ಡೇವಿಡ್ಗೆ ಆ ಒಂದು ಗಿಲ್ಟ್ ಇರುತ್ತೆ, ಫೈನಲ್ ಮ್ಯಾಚ್ ಆಡಲಪ್ಪ ಅಂತೇಳಿ. ಈಗ ಆ ಒಂದು ಗಿಲ್ಟ್ ಇಲ್ಲ. Tim David all set fit ಇದ್ದಾರೆ ಮತ್ತು RCBಯ ಫೈನಲ್ ಮ್ಯಾಚ್ ಅಲ್ಲಿ ಅವೈಲೇಬಲ್ ಇದ್ದಾರೆ ಅಂತೇಳಿ ನನ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಡೆಫಿನೆಟ್ ಆಗಿ ಈ ಒಂದು ಅಪ್ಡೇಟ್ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಖುಷಿ ತಂದಿರುತ್ತೆ. ಸೊ ಫೈನಲ್ ಮ್ಯಾಚ್ ಅಲ್ಲಿ ನನ್ನ ವ್ಯೂನ ಪ್ರಕಾರ RCBಯ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂದ್ರೆ, ನೆನಪಿರ್ಲಿ rcb fans, ಈ ಒಂದು ಪ್ಲೇಯಿಂಗ್ 11 ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಲೈಫ್ ಲಾಂಗ್ ನೆನಪಿರ್ಲೇಬೇಕು. ಓಪನಿಂಗ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್. ನೆಕ್ಸ್ಟ್ ನಂಬರ್ 3 ಅಲ್ಲಿ ರಜತ್ ಪಾಟಿದಾರ್, ನಂಬರ್ 4 ಅಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ 5 ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ 6 ಅಲ್ಲಿ tim David, ನಂಬರ್ 7 ಅಲ್ಲಿ ರೊಮಾರಿಯೋ ಶೆಫರ್ಡ್, ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9 ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 10 ಅಲ್ಲಿ ಯಶ್ ದಯಾಲು, ನಂಬರ್ 11 ಅಲ್ಲಿ ಜಾಶ್ ಹೆಜಲ್ವುಡ್, ನಂಬರ್ 12 ಅಲ್ಲಿ ಸುಯಶ್ ಶರ್ಮಾ. ಇದು RCBಯ ಪರ್ಫೆಕ್ಟ್ ಪ್ಲೇಯಿಂಗ್ 11. ಈ ಒಂದು ಪ್ಲೇಯಿಂಗ್ 11 ಇಂದ rcb ಇತಿಹಾಸ ಸೃಷ್ಟಿ ಮಾಡ್ತಾ ಇದೆ ಜೂನ್ 3ಕ್ಕೆ. ಈ ಅಪ್ಡೇಟ್ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನಿಮ್ಮ ಕ್ವಶನ್ ಕಮೆಂಟ್ ಮಾಡಿ, ಆ ಕಮೆಂಟ್ ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.